ಈ ಗಿಡದ ಹೆಸರು ಸಾಮಾನ್ಯ ಎಲ್ಲ ರೈತ ಬಾಂಧವರಿಗೂ ತಿಳಿದಿರುತ್ತದೆ. ಈ ಗಿಡಕ್ಕೆ ಆಯುರ್ವೇದಿಕ ಶಕ್ತಿ ಇದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇಲ್ಲೊಬ್ಬ ಮಹಾಶಯರು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತಾ ಇದ್ದಾರೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಇದನ್ನು ಆದಷ್ಟು ತಿಳಿಸಿ ಹೇಳಬೇಕಂತೇಳಿ ಕೇಳ್ಕೊಳ್ತೀನಿ. ಹಾಗೆ ಇನ್ನಷ್ಟು ಇಂಥ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದೊಂದು ಕಳೆ ಗಿಡ, ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ನೋಡೇ ಇರ್ತೀರಿ. ಭಾಳ ಚಿಕ್ಕ ಗಿಡ, ಆದರೆ ಇದಕ್ಕಿರುವ ಹೆಸರು ಮಾತ್ರ ಭಾಳ ದೊಡ್ಡದು. ಈ ಶಕ್ತಿಗೆ ಪರ್ಯಾಯವಾಗಿ ಬಲ ಅಂತಾರಲ್ಲ, ಈ ಬಲ ಅನ್ನುವ ಹೆಸರು ಸಂಸ್ಕೃತದಲ್ಲಿ ಇದಕ್ಕಿದೆ. ಕನ್ನಡದಲ್ಲಿ ಇದನ್ನು ಈ ನಮ್ಮ ಮಹಾಭಾರತದಲ್ಲಿ ಶಕ್ತಿಯ ಇನ್ನೊಂದು ಹೆಸರೇ ಆಗಿರುವಂತಹ ಭೀಮನ ಹೆಸರಿದೆ, ಭೀಮನ ಕಡ್ಡಿ ಅಂತೇಳಿ ಇದನ್ನು ಕನ್ನಡದಲ್ಲಿ ಕರೀತಾರೆ. ಈ ಗಿಡಕ್ಕೆ ಸಂಸ್ಕೃತದಲ್ಲಿರುವಂತಹ ಬಲ ಅನ್ನುವ ಹೆಸರು, ಕನ್ನಡದಲ್ಲಿರುವಂತಹ ಭೀಮ ಅನ್ನುವ ಹೆಸರು. ಈ ಬಲ ಮತ್ತು ಭೀಮ ಅನ್ನುವ ಹೆಸರೇ ಈ ಗಿಡದ ಶಕ್ತಿ, ಸಾಮರ್ಥ್ಯ ಮತ್ತು ಗುಣಧರ್ಮವನ್ನು ತುಂಬ ಚೆನ್ನಾಗಿ ಅನಾವರಣಗೊಳಿಸಿಬಿಡ್ತದೆ ಅಲ್ವಾ? ಇದರ ಹೆಸರಿನಂತೆಯೇ ಈ ಗಿಡ ಭಾಳ ಗಟ್ಟಿ. ಒಂದು ಕೈನಿಂದ ಕೀಳಲಿಕ್ಕೆ ಸಾಧ್ಯವೇ ಇಲ್ಲ. ಎರಡೂ ಕೈನಿಂದ ನಮ್ಮ ಎರಡೂ ತೋಳ್ಬಲವನ್ನು ಬಳಸಿದರೂ ಮಾತ್ರ ಕೀಳಲಿಕ್ಕೆ ಸಾಧ್ಯ. ಇದರ ಒಂದು ಕಡ್ಡಿಯನ್ನು ಮುರಿಲಿಕ್ಕೂ ಒಂದು ಕೈಯಿಂದ ಸಾಧ್ಯ ಇಲ್ಲ, ಎರಡೂ ಕೈಯಿಂದ ಮುರಿಬೇಕು. ಹೀಗಾಗಿ ಇದು ನಮ್ಮ ರೈತರು ಈ ದನ, ಕರ, ಕುರಿ, ಮ್ಯಾಕೆಗಳನ್ನು ಕಟ್ಟಲಿಕ್ಕೆ ಬಳಸ್ತಾರೆ. ಅಂದರೆ ಅಷ್ಟು ಗಟ್ಟಿಯಾಗಿರುವಂತಹ ದನ ಎಮ್ಮೆಗಳನ್ನು ಮೇಯ್ಲಿಕ್ಕೆ ಅಂತೇಳಿ ಗಿಡಕ್ಕೆ ಕಟ್ಟಿದರೆ ಅವು ಈ ಗಿಡವನ್ನು ಕಿತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಲ್ಲೇ ಮೇಯ್ತಿರ್ತವೆ. ಅಷ್ಟು ಗಟ್ಟಿಯಾದಂತಹ ಬಲವುಳ್ಳ ಗಿಡ ಇದಾಗಿದೆ. ಇಷ್ಟೆಲ್ಲ ಶಕ್ತಿ ಸಾಮರ್ಥ್ಯ ಇರುವ ಈ ಗಿಡ ಒಂದು ಕಳೆ ಗಿಡವೇ ಅಂತ ಅನಿಸಿದರೂ ಕೂಡ ನಮ್ಮ ಪರಂಪರೆಯಿಂದಲೂ ಕೂಡ ಇದೊಂದು ಪರಿಣಾಮಕಾರಿ ಔಷಧಿ ಸಸ್ಯವಾಗಿ ಬಳಕೆಯಾಗಿದೆ. ನಮ್ಮ ಜನಪದ ವೈದ್ಯರು, ಆಯುರ್ವೇದ ತಜ್ಞರು ಮತ್ತು ಸಿದ್ಧ ವೈದ್ಯರು ಕೂಡ ಇದನ್ನು ಔಷಧಿಯ ಸಸ್ಯವಾಗಿ ಬಳಸ್ತಿದ್ದಾರೆ. ನಾವೇನಾದರೂ ಆಯುರ್ವೇದ ವೈದ್ಯರ ಬಳಿಗೆ ಮೈಕೈ ನೋವು ಅಂತ ಹೋದರೆ ಅವರು ಬಲ ಅರಿಷ್ಟ ಚೂರ್ಣ ಅಂತ ಕೊಡ್ತಾರೆ, ಮತ್ತು ಬಲ ತೈಲ ಅಂತ ಹೇಳಿ ಕೊಡ್ತಾರೆ. ಈ ಬಲ ಅರಿಷ್ಟ ಚೂರ್ಣ ಮತ್ತು ಬಲ ತೈಲವನ್ನು ಇದೇ ಗಿಡದಿಂದ ತಯಾರಿಸಿರುವಂಥದ್ದಾಗಿದೆ. ಈ ಗಿಡವನ್ನು ಬುಡ ಸಮೇತ, ಅಂದರೆ ಕಡ್ಡಿ, ಕಾಂಡ, ಎಲೆ, ಹೂವು, ಹಣ್ಣು ಎಲ್ಲವನ್ನು ಸೇರಿಸಿ ಕಿತ್ಕೊಂಡು ಬಂದು ಇದನ್ನು ಚೆನ್ನಾಗಿ ಚಿಕ್ಕ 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 ಚಿಕ್ಕದಾಗಿ ಕತ್ತರಿಸಿ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ನೆರಳಲ್ಲಿ ಒಣಗಿಸಿ ಆ ನಂತರ ಮಿಕ್ಸಿಗೆ ಹಾಕಿ ಅಥವಾ ಗುಂಡಲ್ಲಿ ಹಾಕಿ ರುಬ್ಬಿ ನುಣ್ಣಗೆ ಪುಡಿ ಮಾಡಿಟ್ಕೊಂಡ್ರೆ ಅದೇ ಬಲ ಅರಿಷ್ಟ ಚೂರ್ಣ ಆಗುತ್ತೆ. ಆ ಬಲ ಅರಿಷ್ಟ ಚೂರ್ಣವನ್ನು ಹಾಲಿನೊಂದಿಗೆ, ಜೇನುತುಪ್ಪದೊಂದಿಗೆ ಸೇವಿಸ್ತಾ ಬಂದರೆ ನಮ್ಮ ನರಗಳಿಗೆ ಬಲ ಬರ್ತದೆ, ಲೈಂಗಿಕ ದೌರ್ಬಲ್ಯ ಇದ್ದರೆ ಹೋಗ್ಲಾಗ್ತದೆ, ಬಿ ಪಿ ಶುಗರ್ ಇದ್ದರೆ ಕಂಟ್ರೋಲ್ ಆಗ್ತದೆ ಅಂತೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ನಮ್ಮ ದೇಹ ಈಟಾಗುವಂಥದ್ದು, ತಲೆ ಈಟಾಗುವಂಥದ್ದು, ಅಂದರೆ ಉಷ್ಣ ಸಹಜ.
ಅಂಥ ಸಂದರ್ಭದಲ್ಲಿ ಈ ಗಿಡದ ಎಲೆಯನ್ನು ಒಂದು ಇಡಿಯಷ್ಟನ್ನು ಕಿತ್ಕೊಂಡು ಬಂದು ಅದನ್ನು ಚೆನ್ನಾಗಿ ಅರೆದು ತಲೆಗೆ ಹಚ್ಚಿ ಅರ್ಧ ತಾಸಿನ ನಂತರ ಸ್ನಾನ ಮಾಡಿದರೆ ಇಡೀ ತಲೆ ತಂಪಾಗ್ತದೆ, ಕೂದಲು ಕೂಡ ಸೊಂಪಾಗಿ ಬೆಳೀತದೆ. ಮತ್ತು ಇದರಿಂದ ಈ ಗಿಡದಿಂದನ ತಲೆಗೆ ಹಚ್ಚುವ ತೈಲ ಕೂಡ ತಯಾರಿಸ್ತಾರೆ, ಅದು ಮಾರ್ಕೆಟ್ನಲ್ಲಿ ಸಿಗ್ತದೆ. ಇದರ ಹಸಿರಾದ ಗಿಡವನ್ನು ಇಡಿಯಾಗಿ ಕಿತ್ಕೊಂಡು ಬಂದರು ಅಂದರೆ ಅದರ ಪಂಚ ಅಂಗಗಳು ಬರುವಂತೆ ಕಿತ್ಕೊಂಡು ಬಂದು ಅದರ ಎಲೆ, ಹೂವು, ಹಣ್ಣು, ಕಾಯಿ, ಬೇರು ಎಲ್ಲ ಸೇರಿಸಿ ಕಿತ್ಕೊಂಡ್ಬಂದು ಅದರ ರಸವನ್ನು ತೆಗೆದು ಆ ರಸಕ್ಕೆ ಎಳ್ಳೆಣ್ಣೆಯನ್ನು ಸೇರಿಸಿದರೆ ಅದು ಬಲತೈಲ ಆಗ್ತದೆ. ಆ ಬಲತೈಲವನ್ನು ನಮ್ಮ ದೇಹದ ಯಾವ ಭಾಗದಲ್ಲಿ ನೋವಿರ್ತದೆ, ಸಂಧಿ ನೋವಿರ್ಬೋದು, ನರಗಳ ನೋವಿರ್ಬೋದು, ಆ ಭಾಗಕ್ಕೆ ಹಚ್ಚಿದರೆ ಆ ನೋವು ನಿವಾರಣೆಯಾಗಿ ನಮ್ಮ ನರನಾಡಿಗಳಿಗೆ ಬಲ ತುಂಬುತ್ತದೆ. ಹೀಗೆ ತಯಾರಿಸಿದ ಬಲತೈಲಕ್ಕೆ ಹಾಲನ್ನು ಸೇರಿಸಿದರೆ ಅದು ಕ್ಷೀರ ತೈಲ ಆಗ್ತದೆ. ಅದನ್ನು ಕೂಡ ನಮ್ಮ ದೇಹದ ಭಾಗಗಳಿಗೆ ನೋವಿರುವ ಕಡೆ ಹಚ್ಕೊಳ್ಬೋದು. ಈ ಗಿಡ ಯಾಕಷ್ಟು ಗಟ್ಟಿಯಾಗಿರ್ತದೆ ಅಂದರೆ ಈ ಗಿಡದಲ್ಲಿ ನಾರಿನ ಅಂಶ ಹೆಚ್ಚಾಗಿರ್ತದೆ. ಹೀಗಾಗಿ ಇದನ್ನು ಸುಲಭನಾಗಿ ಮುರಿಲಿಕ್ಕೂ ಆಗಲ್ಲ, ಕೀಳಲಿಕ್ಕೂ ಆಗಲ್ಲ. ಇದರಿಂದ ನಮ್ಮ ರೈತರು ಇದನ್ನು ಇದನ್ನು ಅರಿತಂಥ ನಮ್ಮ ರೈತರು ಇದನ್ನು ಈ ಕಣದ ಕಣಗಳಲ್ಲಿ ಕಾಳನ್ನು ಮತ್ತು ಗುಡಿಸ್ಲಿಕ್ಕೆ ಪೊರ್ಕೆಯನ್ನಾಗಿ, ಅಂಗಳವನ್ನು ಗುಡಿಸ್ಲಿಕ್ಕೆ ಪೊರ್ಕೆಯನ್ನಾಗಿ ಕೂಡ ಈ ಗಿಡವನ್ನು ಬಳಸ್ಕೊಳ್ತಾರೆ. ಸಾಮಾನ್ಯವಾದ ಒಂದು ಕಸಬರ್ಕೆಯಿಂದ ಹಿಡಿದು ಆಯುರ್ವೇದ ಔಷಧಿವರೆಗೂ ಬಳಕೆಯಾಗುವ ಈ ಬಲ ಅಥವಾ ಭೀಮನ ಕಡ್ಡಿ ಬಗ್ಗೆ ನಿಮಗೆ ಮೆಚ್ಚುಗೆ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡ.